ತಂದೆಗೆ ಫೋನ್ ಮಾಡಿಬಿಟ್ಟು, ನಾನೊಂದು ಹುಡುಗಿನ ಲವ್ ಮಾಡ್ತಿದ್ದೆ, ಈಗ ಅವಳು ಬಿಟ್ಟೊಂಟೋದ್ಲು, ಅವಳು ಬಿಟ್ಟಿರೋಕೆ ಆಯ್ತಾಯಿಲ್ಲ, ಏನು ಮಾಡಲಿ ಅಪ್ಪ ಅಂತ ಕೇಳಿ.
ಓಕೆ ಬ್ರೋ, ಕೇಳ್ತೀನಿ. ಹಲೋ.
ಹಾಂ, ಹೇಳಪ್ಪ.
ಹಲೋ ಅಪ್ಪ.
ಹೇಳಪ್ಪ.
ನಾನೊಂದು ಹುಡುಗಿ ಲವ್ ಮಾಡ್ತಾಯಿದ್ದೆ.
ಏನ?
ನಾನೊಂದು ಹುಡುಗಿ ಲವ್ ಮಾಡ್ತಾಯಿದ್ದೆ.
ಮಗನೇ, ಚಪ್ಪಲಿ ಹೊಡಿತೀವಿ ಸೋಳ ಮಗನೇ. ಲೋಪರ್ ಸೋಳ ಮಗನ್ ಅಂತಂದ್ರೆ ಎಲ್ಲಿ ಬಂದಿ ನೀನು?
ಅಪ್ಪ, ಅವಳು ಬಿಟ್ಟೋಯ್ತವಳೆ ಅಪ್ಪ.
ಹಾ.
ಅವಳು ನನಗೆ ಫುಲ್ ಬ್ರೇಕಪ್ ಮಾಡಿಬಿಟ್ಟವಳೆ.
ಹಾ.
ಅವಳು ಇಲ್ಲದೆ ನಾನು ಇರೋಕ್ಕೈತೆ ಇಲ್ಲ, ನಾನು ಸೂಸೈಡ್ ಮಾಡ್ಕೊಳ್ಳಮ್ಮ ಅಂತ ಮಾಡ್ತಾಯಿದ್ದೀನಿ ಅಪ್ಪ.
ಲೋಪರ್ ಯಾವ ಲೋಪಡಿ ನಾಚ್ಕೊ ಮಗ. ಹಾ.
ಅಪ್ಪ, ನನ್ನ ಮೈಂಡಲ್ಲಿ ಈಗ ಅದಕ್ಕೆ ನಿಂಗೆ ಫೋನ್ ಮಾಡಿದೆ ಅಪ್ಪ.
ಲೋಪರ್ ಸೋಳ ಮಗನ್ ತಂದು ನೀನ್ ನೀನ್ ಬೆಳಿತಿರೋ ರೀತಿ ಜಾಗ ಅಂತದ್ದು ಬೋಳಿ ಮಗನ್ ತಂದು ಮಗನ ಮಾನ ಮರದಿ ಕಲಿ ಬಿಡಿ ಮಗನೇ.
ಅಪ್ಪ. ಅಪ್ಪ, ಅವಳು ಇಲ್ಲದೆ ನಂಗೆ ಇರೋಕ್ಕೈತೆ ಇಲ್ಲ ಅಪ್ಪ.
ಹಾ, ಲೋಪರ್ ಸೋಳ ಮಗನೇ, ಬಂದ್ರೆ ಮಗನ ಮೇಡ್ರ ಕಾಲ್ ಮಾಡ್ಕೊಡ್ತೀನಿ.
ಅಪ್ಪ, ಇಲ್ಲಾಂದ್ರೆ ಅವಳನ್ನ ಎತ್ತಕ ಬಂದು ಮದುವೆ ಮಾಡಿಸ್ತೀನಿ ನನಗೆ.
ಸೋಳ ಮಗನೇ, ಬೋಳಿ ಮಗನ, ಜನ ಮೊದ್ಲು ಹೋದ ಮಗನೇ ಕಟ್ಟಾಕ್ತಾರೆ ಮಗನೇ ನಿನ್ನ ಸ್ಟೇಷನ್ ಅಲ್ಲಿ.
ಅಪ್ಪ, ಸ್ಟೇಷನಲ್ಲಿ ಬೇಲ್ ಎತ್ಕೊತೀನಿ ಅಪ್ಪ.
ಗೊತ್ತಾ? ಹಾ.
ಬೇಲ್ ಎತ್ಕೊಂತೀನಿ.
ಏನ್ ಬೇಕತ್ತೀನಿ ಲೋಪರ್ ಸೋಳ ಮಗನೇ?
ಬೇಲ್ ಇಸ್ಕೊತೀನಿ ಅಪ್ಪ. ಅವಳಿಗೆ ಎತ್ತಕೊಂಡಾರ ಮದುವೆ ಮಾಡಿಸೋಪ್ಪ ನನಗೆ.
ಒಬ್ಬರ ಸೋಳ ಮಗನ್ ತಂದು ಯಾಪ ಅಂತೀನಿ. ವ್ಯಾಕ್ಸಿನ್ ಯಾಕೆ ಆಡ್ತಾನಲ್ಲ ಒಬ್ಬರ ಸೋಳ ಮಗನೇ. ಒಳ್ಳೆ ಕಲಿ, ಒಳ್ಳೆ ಬುದ್ಧಿನ ಬೇರೆ ಹುಡುಗ ಬಡಿದು ಅಂತ ಕಲಿಕ್ ಹೋಗ್ಬೇಡ.
ಅಪ್ಪ, ಅವಳು ಇರೋದೇ ನನ್ನ ಮನ್ಸೇ ಹೋಯ್ತಾ ಇಲ್ಲ ಅಪ್ಪ. ಅವಳ ಮನಸ್ಸು ಅವಳು ನನ್ನ ಮೇಲೆ ಐತೆ ಅಪ್ಪ. ಈಗ ನಾನು ಕೌಲಿಲಿ ಇದ್ದೀನಿ, ನಾನು ಸಾಯ್ತೀನಿ. ಅವಳು ಇರೋಕ್ಕಿಂತ ನಂಗೆ ಬದುಕಿರೋಕ್ಕಂತೂ ಆಸೆನೇ ಇಲ್ಲ ಅಪ್ಪ.
ವಾರ ತಿಂಗಳು ಸೋಳ ಮಕ್ಕಳು ತಂದು ನೋಡಿದ್ರಿಯಾ? ನೀವೆಂತ ಬಿಡತ್ತ ಬೆಳೆದಿದ್ರಿ ನೀವು?
ಅಪ್ಪ.
ಇರುವ ಜಾಗ ಅಂತಿದ್ರೆ ನೀವು ಮಗನ.
ಅಪ್ಪ, ಆಯಿತು, ನಂಗೆ ಒಂದು ಎರಡು ನೈಂಟಿ ತಗೊಬಂದು ಕೊಡು, ನಾನು ಸತ್ತೋಯ್ತೀನಿ.
ತಿಂಗಳಲ್ಲಿ ಒಬ್ಬರು ಸೋಳ ಮಗನೇ.
ಏಯ್.